ಗಾಂಧಿ ಜಯಂತಿಯ ಈ ದಿವಸ ಮೋಸ್ಟ್ಲಿ ಅಪರೂಪದಲ್ಲಿ ಅಪರೂಪಕ್ಕೆ ಅಕ್ಟೋಬರ್ ಎರಡನೇ ತಾರೀಕೆ ವಿಜಯದಶಮಿಯೂ ಬಂದು ಅದೇ ದಿವಸ RSSಗೆ ನೂರು ತುಂಬಿದ ಆಚರಣೆಯು ಸಹಿತ ನಡೀತಾ ಇರೋದು ಭಾರಿ ದೊಡ್ಡ ರೂಪಕವಾಗಿ ನನಗೆ ಕಂಡು ಬರ್ತಾ ಇದೆ. ಯಾಕೆ ಈ ಭಾರಿ ದೊಡ್ಡ ರೂಪಕವಾಗಿ ಕಂಡು ಬರ್ತಾ ಇದೆ ಅಂತಂದ್ರೆ, RSS ಸ್ಥಾಪನೆಯ ಹಿನ್ನೆಲೆಯನ್ನ ನೋಡಿ. ಇತಿಹಾಸವನ್ನ ಓದಿರಬಹುದಾದಂತಹ ಬಲ್ಲಂತಹ ಎಲ್ಲ ಸ್ನೇಹಿತರಿಗೂ ಒಂದು ಅರ್ಥ ಆಗೋ ಸಂಗತಿ ಏನಂದ್ರೆ, ಗಾಂಧೀಜಿಯವರು ಭಾರತಕ್ಕೆ ಸ್ವತಂತ್ರ ಹೋರಾಟದ ಒಂದು ಭಾಗವಾಗಿ ಪ್ರವೇಶ ತಗೊಳ್ಳೋದು ಅಧಿಕೃತವಾಗಿ ಸಾವಿರದ ಒಂಬೈನೂರ ಹದಿನಾಲ್ಕು ಮತ್ತು ಹದಿನೈದನೇ ಇಸ್ವಿಯಲ್ಲಿ. RSS ನ ಸಂಸ್ಥಾಪಕರಾದಂತಹ ಕೇಶವ ಬಲಿರಾಮ್ ಹೆಡಗೇವಾರ್ ಅವರು ಒಬ್ಬರು ವೈದ್ಯರಾಗಿದ್ದುಕೊಂಡು ಮತ್ತು ಅವರು ಭಾರತ ರಾಷ್ಟ್ರೀಯ congress ಪಕ್ಷದ ಸಕ್ರಿಯ ಸದಸ್ಯರು ಆಗಿದ್ದರು ಅನ್ನೋದು ಸತ್ಯ. ಹಾಗಿರುವ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಗಾಂಧಿಯ ಪ್ರವೇಶದ ನಂತರ ಸುಮಾರು ಸಾವಿರದ ಒಂಬೈನೂರ ಹತ್ತೊಂಬತ್ತು ಮತ್ತು ಇಪ್ಪತ್ತರ ಸುಮಾರಿಗೆ congress ನಲ್ಲಿ ದಟ್ಟವಾಗಿ ಹರಡಕ್ಕೆ ಪ್ರಾರಂಭ ಆಗುತ್ತೆ ಮತ್ತು ಈ ದೇಶದಲ್ಲಿ ಬಿಡಿ ಬಿಡಿಯಾಗಿದ್ದಂತಹ ಸ್ವತಂತ್ರ ಹೋರಾಟಕ್ಕೆ ಪ್ರತಿಪಾದವನ್ನ ಪ್ರತಿಪಾದನೆಯನ್ನು ಮಾಡ್ತಿದ್ದಂತಹ ಎಲ್ಲ ಗುಂಪುಗಳು ಸಹ ಬೇರೆ ಬೇರೆ ಮತೀಯ ಹಿನ್ನೆಲೆಯಲ್ಲಿ ಹೋರಾಟಗಳು ನಡೀತಾ ಇತ್ತು, ಪುಟ್ಟ ಪುಟ್ಟ ಗುಂಪುಗಳ ನೆಲೆಯಲ್ಲಿ ಹೋರಾಟ ನಡೀತಾ ಇತ್ತು. ಈ ಎಲ್ಲ ಹೋರಾಟಗಳು ಸಹಿತ ಗಾಂಧಿಯ ನೇತೃತ್ವವನ್ನು ಒಪ್ಪಿಕೊಂಡು ಗಾಂಧಿಯನ್ನು ಹಿಂಬಾಲಿಸಿದ ತರುವಾಯ ಸಾವಿರದ ಒಂಬೈನೂರ ಇಪ್ಪತ್ತೈದು ಅಂದ್ರೆ ಗಾಂಧಿಯ ಪ್ರವೇಶದ ಹತ್ತು ವರ್ಷಗಳ ನಂತರ congress ಅನ್ನ ತೊರೆದು ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡಗೇವಾರ್ ಅವರು RSS ಅನ್ನ ಸ್ಥಾಪನೆ ಮಾಡಿದ್ರು ಎಂಬಲ್ಲಿಗೆ ನಾವೊಂದು ತೀರ್ಮಾನಕ್ಕೆ ಬರಬಹುದಾಗತ್ತೆ. ಅದೇನಂದ್ರೆ, ಗಾಂಧಿ ವಿಚಾರಧಾರೆಯನ್ನ RSS ಸಂಸ್ಥಾಪಕರು ಸ್ಪಷ್ಟವಾಗಿ ವಿರೋಧಿಸಿದ್ದರ ಪ್ರತಿಫಲವಾಗಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅರ್ಥಾತ್ RSS ಪ್ರಾರಂಭ ಆಯಿತು. ಪ್ರಾರಂಭ ಆದ್ಮೇಲೆ RSS ಎಲ್ಲೂ ಸಹಿತ ಗಾಂಧಿಯ ನೇತೃತ್ವವನ್ನು ಒಪ್ಪಿ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿಲ್ಲ ಅನ್ನೋದು ಸತ್ಯ. ಮತ್ತು RSSಗೆ ಪ್ರಭಾವಿಸಿದ ಚಿಂತನೆ ಅದು ಸಾವರ್ಕರ್, ವಿನಾಯಕ ದಾಮೋದರ ಸಾವರ್ಕರ್ ಪ್ರತಿಪಾದಿಸಿದ ಹಿಂದುತ್ವ ವಿಚಾರಧಾರೆ ಅನ್ನೋದೇ ಸ್ಪಷ್ಟ. ಹಾಗಾದ್ರೆ ಗಾಂಧಿ ಏನು? ಗಾಂಧಿ ಸರ್ವಧರ್ಮ ಸಮನ್ವಯವನ್ನು ಬಯಸ್ತಾ, ಎಲ್ಲ ಧರ್ಮಗಳ ಮೂಲ ಸತ್ಯವನ್ನು ಒಪ್ತಾ, ದಯೆ ಇಲ್ಲದೆ ದಯೆ ಇಲ್ಲದ ಧರ್ಮ ಯಾವುದಯ್ಯ ಎನ್ನುವ ವಿಚಾರವನ್ನ ಪ್ರತಿಪಾದಿಸುತ್ತಾ ಹಿಂದೂ ಧರ್ಮದ ಒಬ್ಬ ಸಂತನಾಗಿಯೇ ಬಯಸಿದವರು. ಹಿಂದೂ ಧರ್ಮದಲ್ಲಿ ಇದ್ದುಕೊಂಡೇ ಹಿಂದೂ ಧರ್ಮದಲ್ಲಿ ಇರಬಹುದಾದ ತಪ್ಪು ಒಪ್ಪುಗಳನ್ನ, ಓರೆ ಕೋರೆಗಳನ್ನ ತಿದ್ದುತ್ತಾ ಅದಕ್ಕೊಂದು ಪರಿಪೂರ್ಣತೆಯನ್ನು ಹುಡುಕೊಳ್ಳುತ್ತಾ ಮತ್ತು ಸದಾ ಭಗವದ್ಗೀತೆಯ ಸ್ಪಷ್ಟ ಆರಾಧಕರಾಗಿ, ಭಗವದ್ಗೀತೆಗೆ ವ್ಯಾಖ್ಯಾನಗಳನ್ನ ಬರೆದವರಾಗಿ, ರಾಮನಿಷ್ಠರಾಗಿ, ಕೃಷ್ಣನಿಷ್ಠರಾಗಿ ಬದುಕಿದಂಥವರು ಮಹಾತ್ಮ ಗಾಂಧಿಯವರು. ಗಾಂಧಿಯ ನೇತೃತ್ವವನ್ನು ಪಡೆದಂತಹ, ಗಾಂಧಿ ಚಿಂತನೆಯ ಒಲವು ನಿಲುವುಗಳನ್ನ ಒಪ್ಪಿದಂತಹ ಭಾರತೀಯ ರಾಷ್ಟ್ರೀಯ congress ಇನ ಕೆಳಗಡೆ ಹೋರಾಟದಕ್ಕೆ ಯಾವ ಸಂದರ್ಭದಲ್ಲೂ ಕೈ ಜೋಡಿಸಲಿಲ್ಲ RSS ಅನ್ನೋದು ತುಂಬಾ ಸ್ಪಷ್ಟವಾಗಿದೆ ಇತಿಹಾಸದ ಪುಟಗಳಿಂದ. ವಿನಾಯಕ ದಾಮೋದರ್ ಸಾವರ್ಕರ್ ಅವರು ಪ್ರತಿಪಾದಿಸಿದ ವಿಚಾರಧಾರೆಯ ಆಧಾರದಲ್ಲಿಯೇ ಅದಕ್ಕೆ ಹಿಂದೂ ಮಹಾಸಭಾ ಎನ್ನುವ ವಿಚಾರಧಾರೆಯ ನಿಲುವುಗಳನ್ನ ಪಡೆದುಕೊಳ್ತಾ, ಎರವಲು ಪಡೆದುಕೊಳ್ತಾನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಯಿತು. RSS ಚಿಂತನೆ, ಆ ಕಾರ್ಯಚಟುವಟಿಕೆಗಳು ಅವುಗಳನ್ನೆಲ್ಲ ಹತ್ತಿರದಿಂದ ಬಲ್ಲವನಾಗಿಯೂ ಸಹಿತ ಅದರಿಂದ ಹೊರಗುಳಿದು RSS ನಲ್ಲಿ ಇರಬಹುದಾದಂತಹ ಪ್ರಚಾರಕರು ಈಗಲೂ ಸಹ ಅವರು ನಂಬಿದ ವಿಚಾರಗಳಿಗೆ ಧ್ಯೇಯನಿಷ್ಠರಾಗಿ ಹಲವಾರು ಪ್ರಚಾರಕರುಗಳು ಪ್ರಾಮಾಣಿಕವಾಗಿ ಸರಳವಾಗಿ ಬದುಕ್ತಾ ಇದ್ದಾರೆ ಅನ್ನೋದು ಸಹಿತ ತುಂಬಾ ಸ್ಪಷ್ಟವಾಗಿ ನಾವು ಒಪ್ಕೊಳ್ಬೇಕು. ಈ ಗಾಂಧಿ ಜಯಂತಿ ಒಂದು ರೂಪಕವಾಗಿ ನನ್ ಕಂಡು RSS ನೂರು ತುಂಬುವ ಹೊತ್ತಿನಲ್ಲಿಯೇ ಅದೇ ದಿವಸ, ಅದೇ ವಿಜಯದಶಮಿಯ ದಿವಸ ಗಾಂಧಿ ಜಯಂತಿ ಬಂದಿರೋದು ಒಂದು ಸ್ಪಷ್ಟವಾಗಿ ಹೇಳ್ತಾ ಇದೆ. ಅದು ಗಾಂಧಿ ಪ್ರತಿಪಾದಿಸಿದ ಧರ್ಮ, ಅಂದ್ರೆ ದಯವಿಲ್ಲದ ಧರ್ಮ ಯಾವುದಯ್ಯ ಎನ್ನುವ ಧರ್ಮ ಎನ್ನುವ ವಿಚಾರಧಾರೆ, ಸತ್ಯವನ್ನ ಪ್ರತಿಪಾದಿಸಿದ ವಿಚಾರಧಾರೆಗೂ RSSಗೂ ಮುಖಾಮುಖಿ ಆಗ್ತಾ ಇದೆ. ಗಾಂಧಿ ಪ್ರತಿಪಾದಿಸಿದ ಹಿಂದೂ ಧರ್ಮಕ್ಕೂ RSS ನ ಹಿಂದುತ್ವಕ್ಕೂ ಮುಖಾಮುಖಿ ಆಗ್ತಾ ಇದೆ. ಗಾಂಧಿ ಕನಸಿನ ಗ್ರಾಮ ಭಾರತಕ್ಕೂ RSS ಪ್ರಣೀತವಾಗಿರ್ತಕ್ಕಂಥ ಅದಾನಿ ಅಂಬಾನಿ ಭಾರತಕ್ಕೂ ಮುಖಾಮುಖಿ ಆಗ್ತಾ ಇದೆ. ಗಾಂಧಿ ಪ್ರತಿಪಾದಿಸಿದ ಸರ್ವರನ್ನ ಒಳಗೊಳ್ಳುವ, ಸರ್ವರು ಭಾಗವಹಿಸುವ ಗ್ರಾಮ ಸ್ವರಾಜ್ಯದಿಂದ ಒಂದು ಏಕಮೇವ ದ್ವಿತೀಯ ನಾಯಕತ್ವದ ಎಡಗಡೆ ಐವತ್ತಾರು ಇಂಚಿನ ಎದೆ ಎಂದು ಪ್ರತಿಪಾದಿಸುವ ಒಂದು ಅಟ್ಟಹಾಸತನದ ಕಡೆಗೆ ಮುಖಾಮುಖಿ ಆಗ್ತಾ ಇದೆ. ಗಾಂಧಿ ಪ್ರತಿಪಾದಿಸಿರ್ತಕ್ಕಂಥ ಎಲ್ಲರನ್ನ ಒಳಗೊಳ್ಳುವ ರಾಜಕಾರಣ ಅಂದ್ರೆ ಈ ದೇಶದಲ್ಲಿ ಇರುವ ಗಂಡು ಹೆಣ್ಣು ಎಲ್ಲ ಜಾತಿ ಮತ ಧರ್ಮ ಭಾಷೆ ಇವರೆಲ್ಲರನ್ನ ಒಳಗೊಳ್ಳಬಹುದಾದಂಥ ಬಹುತ್ವ ಸಂಸ್ಕೃತಿಗೂ bjp ಪ್ರತಿಪಾದಿಸ್ತಾ ಇರ್ತಕ್ಕಂಥ ಹುಸಿ ಧಾರ್ಮಿಕವಾದಕ್ಕೂ ಒಂದು ಮುಖಾಮುಖಿ, RSS ಪ್ರತಿಪಾದಿಸ್ತಕ್ಕಂಥ ಧಾರ್ಮಿಕವಾದಕ್ಕೂ ಮುಖಾಮುಖಿ ಆಗ್ತಾ ಇದೆ. ಸೊ ಇದರಲ್ಲಿ ಅಂತಿಮ ವಿಜಯ ಯಾರ್ದು, ಅಂತಿಮ ವಿಜಯ ಯಾರ್ದು ಅನ್ನುವಂಥ ಪ್ರಶ್ನೆ ನಮಗೆ ಬಂದಾಗ ಭಾರತ ಭಾರತವಾಗಿಯೇ ಉಳಿಬೇಕಂತಂದ್ರೆ, ಭಾರತದಲ್ಲಿ ಸರ್ವ ಭಾಷೆಗಳ ಜನರು ಒಟ್ಟಾಗಿರ್ಬೇಕಂದ್ರೆ, ಸರ್ವ ಮತಧರ್ಮಗಳು ಜನರು ಒಟ್ಟಾಗಿರ್ಬೇಕಂತಂದ್ರೆ, ಅಂಬೇಡ್ಕರ್ ಪ್ರತಿಪಾದಿಸಿದ ಗಾಂಧಿ ಮೌಲ್ಯಗಳನ್ನ ಒಳಗೊಂಡಂತಹ ಸಂವಿಧಾನವಾದವೇ ಮುನ್ನೆಲೆಗೆ ಬರಬೇಕಾಗತ್ತೆ. ಆ ಸಂವಿಧಾನವಾದ ಮುನ್ನೆಲೆಗೆ ಬರಬೇಕು ಅಂತಾದ್ರೆ ಅದು ಗಾಂಧಿವಾದಕ್ಕೆ ಗೆಲುವು ಸಿಕ್ಬೇಕಾಗುತ್ತೆ. ಅದು ಸಿಕ್ಕಬೇಕು ಅನ್ನುವಂಥ ಪ್ರಯತ್ನ ಆಗ್ಬೇಕು ಅಂತಾದ್ರೆ ಇವತ್ತು ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನ ನೋಡ್ಬೇಕು. ನೆನ್ಪಿಟ್ಕೊಳ್ಳಿ, ಕೆಲವು ರೂಪಕಗಳನ್ನು ಹೇಳ್ತೇನೆ. ಗಾಂಧಿ ಪ್ರತಿಪಾದಿಸಿದ ಅಹಿಂಸಾವಾದಕ್ಕೆ ಪ್ರತಿರೋಧವಾಗಿಯೇ RSS ಶಸ್ತ್ರವನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸುತ್ತಾ ತನ್ನ ತಂಡವನ್ನ ಕಟ್ಟುತ್ತೆ. ಆ ಗಾಂಧಿ ಪ್ರತಿಪಾದಿಸಿದ ಅಹಿಂಸಾವಾದದ ವಿರುದ್ಧ ಹಿಂಸಾವಾದವನ್ನು ಬಿತ್ತಬೇಕು ಅನ್ನುವ ಕಾರಣಕ್ಕಾಗಿ ಶಸ್ತ್ರಾಸ್ತ್ರಗಳನ್ನ ತನ್ನ ವಿಜಯದಶಮಿಯ ದಿನ ತನ್ನ ಕಾರ್ಯಕರ್ತರಿಗೆ ವಿತರಣೆ ಮಾಡುವ ಕಾರ್ಯಕ್ರಮಗಳನ್ನು ಅದು ಪರೋಕ್ಷವಾಗಿ ಬೆಂಬಲಿಸುತ್ತೆ. ಗಾಂಧಿ ಪ್ರತಿಪಾದಿಸಿದ ಸತ್ಯಗಳ ವಿರುದ್ಧವೇ, ಗಾಂಧಿ ಪ್ರತಿಪಾದಿಸಿದ ಧರ್ಮದ ಮೌಲ್ಯಗಳ ವಿರುದ್ಧವೇ, ಗಾಂಧಿ ಪ್ರತಿಪಾದಿಸಿದ ಹಿಂದೂ ಧರ್ಮದ ಉಪನಿಷತ್ ಆಧಾರಿತವಾದಂತಹ ಆಶಯಗಳ ವಿರುದ್ಧವೇ ಹುಸಿ ಧಾರ್ಮಿಕವಾದವನ್ನ, ಹಿಂದೂ ಧರ್ಮದ ವಿರುದ್ಧ ರಾಜಕೀಯ ಪ್ರೇರಿತವಾದಂತಹ ಹಿಂದುತ್ವವನ್ನ ತಂದಿಡ್ತಾ ಇದೆ. RSS ಊರಿನ ನಾಗಪುರದ RSS ಕಾರ್ಯಾಲಯ ಇರುವ ನಾಗಪುರದ ನಡುಭಾಗದಲ್ಲಿದ್ರೆ ನಡುಭಾಗದಲ್ಲಿದ್ರೆ ಒಂದು ಭಾಗಕ್ಕೆ ಹೊರಳಿ ಹೋದ್ರೆ ಅಂಬೇಡ್ಕರ್ ಅವರ ದೀಕ್ಷಾ ದೀಕ್ಷಾಭೂಮಿ ಇದೆ. ನಾಗ್ಪುರದಿಂದ ಮತ್ತೊಂದು ಭಾಗಕ್ಕೆ ಹೊರಳಿ ಹೋದ್ರೆ ಗಾಂಧಿಯ ಮತ್ತೊಂದು ಪ್ರಖ್ಯಾತವಾದಂತಹ ಆಶ್ರಮ ಸೇವಾಗ್ರಾಮ ಇದೆ, ಸೇವಾಗ್ರಾಮ ಇದೆ. ಸೊ ನನಗಂತೂ ಸ್ಪಷ್ಟವಾಗಿ ಅನ್ಸುತ್ತೆ, RSS ಬಿತ್ತಬಹುದಾದಂತಹ ಯಾವುದೇ ವಿಚಾರಧಾರೆಗಳನ್ನ ಗಾಂಧಿ ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳ ಮುಖೇನ ಈ ರೇಷಿಂ ಬಾಗಿಂದ ಹೊರಹೊಮ್ಮಬಹುದಾದ ಯಾವುದೇ ವಿಕಿರಣಗಳನ್ನ ತಣ್ಣಗಾಗಿಸ್ತಕ್ಕಂಥ ಶಕ್ತಿ ಮಹಾತ್ಮ ಗಾಂಧಿ ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳಲ್ಲಿದೆ. ಆ ಕಾರಣಕ್ಕಾಗಿ ಇರಬೇಕು. ಅಲ್ಲಲ್ಲಿ ಅಲ್ಲಲ್ಲಿ RSS ಹೇಳ್ತಾರೆ, ಗಾಂಧಿ ತರವನ್ನ ತೋರಿಸೋರು ನಾವು, ಗಾಂಧಿವಾದವನ್ನು ಒಪ್ತಾ ಇರೋರು ನಾವು, ಗಾಂಧಿ ರಾಮನನ್ನು ಒಪ್ಪಿದ್ರು. ಆ ಚರ್ಚೆ ಬೇರೆ, ಗಾಂಧಿಯ ರಾಮ ಬೇರೆ, ಇವ್ರು ಪ್ರತಿಪಾದಿಸ್ತಕ್ಕಂಥ ರಾಮ ಬೇರೆ. ಗಾಂಧಿಯ ಹೇ ರಾಮ್ಗೂ ಇವರ ರಾಮ್ಗೂ ತುಂಬಾ ವ್ಯತ್ಯಾಸ ಇದೆ. ಗಾಂಧಿ ಪ್ರತಿಪಾದಿಸಿದ ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಈಶ್ವರ ಅಲ್ಲ ತೇರಾ ರಾಮ್ ಅನ್ನೋ ಸಬ್ಜೆಕ್ಟಿಗೂ B J P R S S ಪ್ರತಿಪಾದಿಸ್ತಕ್ಕಂಥ ವಿಚಾರಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಅದು ಬೇರೆದೇ ಚರ್ಚೆ. ಆದರೆ ಒಂದಂತೂ ಸ್ಪಷ್ಟವಾಗಿ ನಾವು ಗಮನಿಸ್ಬೋದು, ಅದೇನು ಅಂತಂದ್ರೆ ಈ ಎಲ್ಲ ವಿಚಾರಧಾರೆಗಳ ನಡುವೆನೂ ಸಹಿತ ಗಾಂಧಿಯನ್ನ ನಿರಂತರವಾಗಿ ವಿರೋಧಿಸುತ್ತಲೇ ಇರುವ, ಸಂವಿಧಾನದ ಆಶಯಗಳನ್ನು ನಿರಂತರವಾಗಿ ವಿರೋಧಿಸುತ್ತಲೇ ಇರುವ RSS ಆಗಾಗ್ಗೆ ಗಾಂಧಿಯನ್ನು ಒಪ್ಪಿಕೊಳ್ಳೋದು, ಕೆಲವೊಮ್ಮೆ ಆ ಅಂಬೇಡ್ಕರ್ ಅನ್ನು ಒಪ್ಪಿಕೊಳ್ಳೋದು, ಅಂಬೇಡ್ಕರ್ ಅವರಿಗೆ ಇಂಥವರಿಂದ ಅನ್ಯಾಯ ಆಯಿತು ಎನ್ನುವ ಚರ್ಚೆಗಳನ್ನು ಹರಿಬಿಡುತ್ತಾ ಅಂಬೇಡ್ಕರ್ ಅವರನ್ನು ತಬ್ಬಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. karnataka ದ ಚಿಂತಕರಾದ ಶಿವಸುಂದರ್ ಅವರು ಬಾರಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಅದೇನು ಅಂತಂದ್ರೆ, ಈ ರೀತಿಯಾಗಿ ಅಂಬೇಡ್ಕರನ್ನ ಆಲಂಗಿಸಿ ಮತ ಗುಂಪನ್ನ ಸೃಷ್ಟಿಸಿಕೊಳ್ಳುವ ಇಚ್ಛೆಯಲ್ಲಿರ್ತಕ್ಕಂಥ RSS ಇರೋದು ಇದು ಧೃತರಾಷ್ಟ್ರ ಆಲಿಂಗನವೇ ಹೊರತು ಪ್ರಾಮಾಣಿಕ ಆಲಿಂಗನ ಅಲ್ಲ ಅನ್ನೋದನ್ನು ಸಹಿತ ನಾವು ಒಪ್ಕೊಳ್ಬೇಕು. ಹಾಗಾಗಿ ಇವತ್ತು ಏನು ಈ ಎರಡು ವಿಚಾರಧಾರೆಗಳು ಮುಖಾಮುಖಿ ಆಗ್ತಿದೆ, ಆ ಮುಖಾಮುಖಿ ಆಗ್ತಾ ಇದೆ ಅನ್ನೋದನ್ನು ತುಂಬಾ ಸ್ಪಷ್ಟ ಆಗುತ್ತೆ. ಹಾಗಾಗಿ ಭಾರತ ವಿಶ್ವಗುರು ಆಗ್ಬೇಕು ಅಂತಾದ್ರೆ, ಭಾರತ ವಿಶ್ವಗುರು ಆಗ್ಬೇಕಂತಂದ್ರೆ ವಿಶ್ವವೇ ಒಪ್ಪಿರ್ತಕ್ಕಂಥ ಮಹಾತ್ಮ ಗಾಂಧಿಯ ವಿಚಾರಧಾರೆಯ ಎಡೆಗಡೆಗೆ ನಾವು ಆ ನೆರಳಿನಲ್ಲಿಯೇ ನಡೆಯೋದು, ಬದುಕೋದು, ಆ ವಿಶ್ವಪಥದಲ್ಲಿ ನಡೆಯೋದೇ ಎಲ್ಲ ಭಾರತೀಯರ ದೇಶ ಪ್ರೇಮಿಗಳ ಆಸೆ ಆಗ್ಬೇಕು. ಸೊ ಇಲ್ಲಿ ಭಾರತೀಯತೆ versus R S S, Bharat ವಿಶ್ವಗುರು ಆಗುವ ಕನಸು ವರ್ಸ್ ವರ್ಸಸ್ ಆರ್ ಎಸ್ ಎಸ್ನ ವ್ಯಕ್ತಿನಿಷ್ಠ ಗುಂಪು ಇವಿದೆ. ಸ್ವತಂತ್ರ ಚಳವಳಿ ಹೋರಾಟ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗಳಲ್ಲಿ RSS ಭಾಗವಹಿಸೋದಿಲ್ಲ. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವತಂತ್ರ ಬಂತು ಅಂತ ಆದ ಕೂಡಲೇ RSS ಈ ದೇಶದಲ್ಲಿ ಈ ದೇಶದ ರಾಷ್ಟ್ರಧ್ವಜ ಯಾವ್ದಾಗಬೇಕು, ಈ ದೇಶಕ್ಕೆ ಸಂವಿಧಾನ ಯಾವ ರೀತಿ ಇರಬೇಕು, ಇದರ ಬಗ್ಗೆ ಎಲ್ಲ ತನ್ನ ಮೂಗು ತೂರಿಸುವ ಪ್ರಯತ್ನವನ್ನು ಮಾಡುತ್ತೆ. ಅದು ಹಿಂದೂ ಮುಸ್ಲಿಂ ಅಂತ ಒಡೆದು ಬಾರಿ ದೊಡ್ಡ ಕೋಮುಗಲಭೆಗಳು ಇವೆಲ್ಲ ನಡೀತಿರತಕ್ಕಂಥ ಹೊತ್ತಿನಲ್ಲಿ, ಭಾರಿ ಸವಾಲಿನ ಸಮಯದಲ್ಲಿ ಗಾಂಧಿಯ ವಿಚಾರಧಾರೆಯನ್ನು ಒಪ್ಪಿಕೊಂಡಿದ್ದರ ಪ್ರತಿಫಲವಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಬೇಕು ಎನ್ನುವ ಗಾಂಧಿಯ ಒಂದು ಸೂಚನೆಯ ಮೇರೆಗೆನೆ ಅಂಬೇಡ್ಕರ್ ಅವರ ಕೈಗೆ ಭಾರತದ ಸಂವಿಧಾನವನ್ನು ರಚನೆ ಮಾಡತಕ್ಕಂಥ ಒಂದು ಹೊಣೆಗಾರಿಕೆ ಸಿಕ್ತು ಅಂತ. ಮತ್ತು ಅವತ್ತಿನ ಸಂವಿಧಾನ ಸಭೆಯ ಇಡೀ ಫೋಟೋವನ್ನ ನೀವು ಗಮನಿಸಿದ್ರೆ ಗಮನಿಸಿದ್ರೆ ಯಾವೊಬ್ಬ ಆರ್ ಎಸ್ ಎಸ್ ನ ಪ್ರತಿಪಾದಕರು, ಆರ್ ಎಸ್ ಎಸ್ ನ ಹಿನ್ನೆಲೆ ಉಳ್ ಉಳ್ಳಂತವರು ಯಾರೂ ಸಹಿತ ಅದರೊಳಗೆ ಇರಲಿಲ್ಲ. ಈ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವಕ್ಕೆ ಸಿಕ್ಕಿದ ನಂತರ ಇಡೀ ಆರ್ ಎಸ್ ಎಸ್ ನ ಇಡೀ ಪರಿವಾರ ಮತ್ತು ಆಗಿನ ಹಿಂದೂ ಮಹಾಸಭಾ ಇವರೆಲ್ಲರೂ ಇಡೀ ಗಾ ಅಂಬೇಡ್ಕರ್ ಅವರಿಗೆ ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, ಈ ಭಾರತಕ್ಕೆ ಸಂವಿಧಾನವನ್ನು ರಚನೆ ಮಾಡಿಕೊಡೋದಕ್ಕೆ ನೀವು ಯಾರು? ಅದ್ ನಾನ್ ನೀವು ಅಂತ ಬಳಸ್ತಿದ್ದೀನಿ, ಅವರು ಆಗ ಬಳಸಿದ ಶಬ್ದ ನೀನು ಯಾರು ಅಂದ್ರೆ ಅಂಬೇಡ್ಕರ್ನ ಈ ದೇಶದಿಂದ ಹೊರಗಿಟ್ಟಿದ್ರು ಅನ್ನೋದು ಸತ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಒಂದೇ ದಾರಿ, ಅದು ಕಾನೂನಿನ ದಾರಿ, ಅಕ್ಷರ ಕ್ರಾಂತಿಯ ದಾರಿ ಅಂತ ಹೇಳಿ ಹಿಂದೂ ಕೋಡ್ ಬಿಲ್ ಅನ್ನ ಇಂಟ್ರಡ್ಯೂಸ್ ಮಾಡಿದಾಗ್ಲೂ ಸಹಿತ ಆಗ ಬೀದಿ ಬೀದಿಗಳಲ್ಲಿ ನಿಂತು ಪ್ರತಿಭಟನೆಯನ್ನ ಮಾಡಿದವರು ಯಾರು ಅಂದ್ರೆ ಇದೇ ಆರ್ ಎಸ್ ಎಸ್ ನ ಪ್ರತಿಪಾದಕರು. ಆಗಲೂ ಅಂಬೇಡ್ಕರ್ಗೆ ಕೇಳಿದ ಪ್ರಶ್ನೆ ಏನು ಅಂದ್ರೆ, ಈ ಹಿಂದೂ ಕೋಡ್ ಬಿಲ್ ಅನ್ನು ರಚನೆ ಮಾಡೋದಕ್ಕೆ ನೀನು ಯಾರು? ಸ್ವತಂತ್ರ ಬಂದು ವರ್ಷದ ಒಳಗಡೆನೆ ಗಾಂಧಿಯನ್ನ ಕಳ್ಕೊಂಡ್ವಿ ನಾವು. ಹಾಗಾದ್ರೆ ಗಾಂಧಿಯನ್ನ ಕೊಂದದ್ದು ಯಾರು ಅಂತಂದ್ರೆ, ನೀವು ನಾನೇಕೆ ಗಾಂಧಿಯನ್ನು ಕೊಂದೆ ಎನ್ನುವ ಪುಸ್ತಕವನ್ನ ಸಂಪಾದನೆ ಮಾಡಿ ಬರೆದಿರ್ತಕ್ಕಂಥ ಗೋಡ್ಸೆ ಅವರ ಸಹೋದರ ಗೋಪಾಲ್ ಗೋಡ್ಸೆ ತುಂಬಾ ಸ್ಪಷ್ಟವಾಗಿ ಪ್ರತಿಪಾದಿಸ್ತಾರೆ, ಗಾಂಧಿಯನ್ನ ಕೊಲ್ಲಲು ಹೋದಂತಹ, ಕೊಲ್ಲಲು ಮನಸ್ಸು ಮಾಡಿದಂತಹ ನಾಥೂರಾಮ್ ಗೋಡ್ಸೆ ಸಹಿತ ಹೋಗಲು ಪ್ರೇರಣೆಯನ್ನ ಪಡೆದಿರ್ತಕ್ಕಂಥ ಗೀತೆ ಹಾಡು ಯಾವುದು ಅಂದ್ರೆ ಆರ್ ಎಸ್ ಎಸ್ ನ ಪ್ರಾರ್ಥನಾ ಗೀತೆ. ಆರ್ ಎಸ್ ಎಸ್ ಗಾಂಧಿ ಹತ್ಯೆಯನ್ನ ಮಾಡಿದ ಗೋಡ್ಸೆಯ ಪಾಪಕೃತ್ಯಗಳ ಆ ರಕ್ತ ಮುಟ್ಟಿದ ಕೈಯಿಂದ ತನ್ನ ಹೊಣೆಗಾರಿಕೆಯನ್ನು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿನೇ ಆಗಿನ ಗೃಹ ಮಂತ್ರಿಗಳಾಗಿದ್ದಂತಹ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಶಿಫಾರಸ್ಸಿನ ಆಧಾರದಲ್ಲಿಯೇ ಈ ದೇಶದಲ್ಲಿ ಆರ್ ಎಸ್ ಎಸ್ ಅನ್ನು ನಿಷೇಧ ಮಾಡಲಾಯಿತು. ಅದಾದ ನಂತರ ಈ ದೇಶ ಹಲವಾರು ಬದಲಾವಣೆಗಳನ್ನು ಕಂಡಿದೆ. ಗ್ರಾಮ ಸರ್ಕಾರಗಳನ್ನು ತರಬೇಕು ಅನ್ನೋಂಥ ಪ್ರಯತ್ನ ಆದಾಗ ವಿರೋಧ ಮಾಡಿದ ಗುಂಪು ಯಾವುದು ಅನ್ನೋದನ್ನು ನಾವು ಬಲ್ಲವರು. ಇದೆಲ್ಲದರ ಜೊತೆಗೆ ಆಗ ಒಂದು ಹೊಸ ರಾಜಕೀಯ ಶಕ್ತಿಯನ್ನು ಪಡಿಬೇಕು ಅನ್ನುವಂಥ ಸಂಕಲ್ಪ ಮಾಡಿರ್ತಕ್ಕಂಥ ಆರ್ ಎಸ್ ಎಸ್ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಜನತಾ ಪರಿವಾರದ ಜೊತೆ ಸೇರಿ ಒಂದು ಗಟ್ಟಿಯಾದಂಥ ರಾಜಕೀಯ ಶಕ್ತಿಯನ್ನು ಪಡೆಯುವುದರ ಮುಖೇನ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದು ಆರ್ ಎಸ್ ಎಸ್ ಒಲವುಳ್ಳಂತಹ bjp ಯ ಕಾರ್ಯಕರ್ತರಾದಂತಹ ನಾಯಕರಾದಂತಹ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಡ್ವಾಣಿ ಮತ್ತಿತರರು ದೇಶದ ಆಳುವ ಸರ್ಕಾರದ ಭಾಗವಾಗಿದ್ದರು.
ಅದಾದ ನಂತರ ಅಲ್ಲಿಂದ ಯಾಕೆ ಹೊರಗೆ ಬಂದ್ರು ಅಂತಂದ್ರೆ, ಆಗಿದ್ದಂತ ಜನತಾ ಪರಿವಾರದ ಸರ್ಕಾರದಲ್ಲಿ ಹೇಳಿದ್ರು, ಏನು ನೀವು ಒಂದು RSS ಅಲ್ಲಿ ಇರ್ಬೇಕು, ಇಲ್ಲ ಜನತಾ ಸರ್ಕಾರದಲ್ಲಿ ಇರಬೇಕು. ಜನತಾ ಸರ್ಕಾರದ ಚಿಂತನೆಗಳು ಗಾಂಧೀಜಿಯವರ ಮತ್ತು ಜಯಪ್ರಕಾಶ್ ನಾರಾಯಣ ನಾರಾಯಣ ಅವರ ವಿಚಾರಧಾರೆಗಳಿಂದ ಪ್ರಭಾವಿತವಾಗಿತ್ತು. ಆ ಎರಡೂ ವಿಚಾರಧಾರೆಗಳು RSS ಗೆ ಒಪ್ಪಿಗೆ ಇರಲಿಲ್ಲ. ಆ ಒಪ್ಪಿಗೆ ಇಲ್ಲದ ಕಾರಣಕ್ಕಾಗಿ ಮತ್ತೆ ಜನತಾ ಪರಿವಾರದಿಂದ ಹೊರಗೆ ಬಂದು ಭಾರತೀಯ ಜನತಾ ಪಕ್ಷವನ್ನ ಸ್ಥಾಪನೆ ಮಾಡಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಡ್ವಾಣಿ ಅಂತವರು ನೇತೃತ್ವವನ್ನು ಪಡೆದರು. ಭಾರತದಲ್ಲಿ ರಾಜಕೀಯ ಶಕ್ತಿಯನ್ನ ಕಾಣಬೇಕು ಅನ್ನೋ ಪ್ರಾರಂಭದಲ್ಲಿ B J P R S S ಅನ್ನ ಬೆನ್ನು ಹಿಡ್ಕೊಂಡು ಹೋಗ್ತಾ ಇತ್ತು, RSS ಅನ್ನ ಬೆನ್ನು ಹಿಡ್ಕೊಂಡು ಹೋಗ್ತಾ ಇತ್ತು. ಆದ್ರೆ bjp ಪ್ರಬಲ ಆಗ್ತಾ ಆಗ್ತಾ ಬಂದ ಕೂಡಲೇ R S S B J P ಹೆಗಲಿಟ್ಕೊಂಡು ತನ್ನ ಕಾರ್ಯವನ್ನು ವಿಸ್ತಾರ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಬಂದು ಮುಟ್ತು. ಈಗಂತೂ ಒಂದು ವಾಸ್ತವ RSS ನ ಎಲ್ಲ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಈಗ ಈ RSS ಅನ್ನೋದು ನರೇಂದ್ರ modi ಅವರು ಮತ್ತು ಅಮಿತ್ ಶಾ ಅವರ ಬೆನ್ನು ಹಿಡ್ಕೊಂಡು ತನ್ನ ಕಾರ್ಯಚಟುವಟಿಕೆಗಳನ್ನ ಪ್ರತಿಪಾದಿಸುವ ಮಟ್ಟಕ್ಕೆ ಅದೊಂದು ವ್ಯಕ್ತಿ ಆಧಾರಿತ ಚಟುವಟಿಕೆಯಾಗಿ ಬಂದು ನಿಂತಿದೆ ಅನ್ನುವ ಸತ್ಯವನ್ನ RSS ನ ಒಲವುಳ್ಳಂತಹ ಹಿರಿಯರುಗಳೇ ಮಾತಾಡ್ತಾ ಇದ್ದಾರೆ, ಒಪ್ತಾ ಇದ್ದಾರೆ. ಹೀಗಿರುವಾಗ್ಲೂ ಸಹಿತ RSS ತನ್ನ ಕಾರ್ಯಚಟುವಟಿಕೆಯನ್ನು ವಿಸ್ತಾರ ಮಾಡಿದೆ. ಅದು ಸರ್ವಸ್ಪರ್ಶಿಯಾಗಿ ಬೆಳೀತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ಅದು ಬೆಳೀತಾ ಇದೆ, ಆರೋಗ್ಯ ಕ್ಷೇತ್ರದಲ್ಲಿ ಬೆಳೀತಾ ಇದೆ. ಮೊನ್ನೆ ನಾನು ಗಮನಿಸಿದೆ ಸರ್, ಇಬ್ಬರು RSS ನವ್ರು ಹೇಳಿದ್ರು, ಸರ್ ಈಗ ನಾವು ಕ್ರೀಡಾ ಭಾರತಿ ಅಂತ ಸ್ಟಾರ್ಟ್ ಮಾಡಿದೀವಿ. ಏನ್ ಕ್ರೀಡಾ ಭಾರತಿಯ ಉದ್ದೇಶ? ಏನಿಲ್ಲ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರುಗಳನ್ನ, ಕ್ರೀಡಾಪಟುಗಳನ್ನ ಒಟ್ಟು ಮಾಡ್ತಾ ಇದೀವಿ. ಅದಕ್ಕಾಗಿಯೇ ಇವತ್ತು ಮೋಸ್ಟ್ಲಿ ಕ್ರೀಡಾ ಸಂಸ್ಥೆಗಳಲ್ಲೂ ಸಹಿತ ಒಂದು ಹುಸಿ ರಾಷ್ಟ್ರೀಯವಾದ ನೆಪದಲ್ಲಿ ನೆಪದಲ್ಲಿ ಅದೇನೇನೋ ಒಂದು ದ್ವೇಷ ಭಾವನೆಯನ್ನ ಬಿತ್ತು ಕೆಲಸಗಳು ನಡೀತಾ ಇರ್ಬೋದು, ನನಗೆ ಗೊತ್ತಿಲ್ಲ. ಅದೇ ರೀತಿಯಾಗಿ ಆರೋಗ್ಯ ಭಾರತಿ ಅಂತ ಮಾಡಿದ್ದೀವಿ. ಏನ್ ಕೆಲಸ ಕೇಳಿದೆ ನಾನು. ಅವ್ರು ಹೇಳಿದ್ರು, ಇಲ್ಲ, ಈ ದೇಶದ ಎಲ್ಲಾ ವಾಲಂಟಿಯರ್ಸ್ ಅಂದ್ರೆ ಹೆಲ್ತ್ ವಾಲಂಟಿಯರ್ಸ್, ಅದು ಆಶಾ ಕಾರ್ಯಕರ್ತರಿರ್ಬೋದು, ಅದು ಆಸ್ಪತ್ರೆ ಸಿಬ್ಬಂದಿಗಳಿರ್ಬೋದು, ಇವ್ರನ್ನೆಲ್ಲ ಒಗ್ಗೂಡಿಸಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ. ಅದರ ಅರ್ಥ ಇದು ಸರ್ವಸ್ಪರ್ಶಿಯಾಗಿ ಇಡೀ ಭಾರತವನ್ನ ವ್ಯಾಪಿಸಿಕೊಳ್ಳುವ ಎಲ್ಲ ಪ್ರಯತ್ನವನ್ನ RSS ಮಾಡ್ತಾ ಇದೆ ಸಾಂಸ್ಥಿಕವಾಗಿ. ಸಾಂಸ್ಥಿಕವಾಗಿ ಅದಕ್ಕೆ ಇವತ್ತು ರಾಜಕೀಯ ಬಲ ಸಿಕ್ಕಿದೆ. ಅದು ಯೂನಿವರ್ಸಿಟಿ ಒಳಗಡೆ ಪ್ರವೇಶ ಪಡೆದಿದೆ, ಅದು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆದಿದೆ. ಬೇರೆ ಬೇರೆ ಸಂಸ್ಥೆಗಳು, ವಿಚಾರಧಾರೆ ಸಂಸ್ಥೆಗಳನ್ನ, ಅದರ ಸ್ಟ್ರಕ್ಚರ್ಸ್ ಗಳನ್ನ ಅದು ಒಳಗೊಳ್ಳುವ ಅಥವಾ ಅದನ್ನು ವಶಪಡಿಸಿಕೊಳ್ಳುವ, ಅದನ್ನು ಆಪೋಷಣ ಮಾಡುವ ಪ್ರಯತ್ನವನ್ನ RSS ತುಂಬಾ ಯಶಸ್ವಿಯಾಗಿ ಮಾಡ್ತಾ ಇದೆ. ಹಾಗಾಗಿ RSS ಚಿಂತನೆಗೂ ಗಾಂಧಿ ಚಿಂತನೆಗೂ ಸ್ಪಷ್ಟ ಮುಖಾಮುಖಿ ಆಗ್ತಾ ಇದೆ. ಅಂತಿಮ ವಿಜಯ, ಅಂತಿಮ ವಿಜಯ ಅದು ಸಂವಿಧಾನದ ವಿಜಯ, ಅದು ಗಾಂಧಿ ತತ್ವದ ವಿಜಯ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.